ಹಾಯ್ ಎಲ್ರಿಗೂ ನಮಸ್ಕಾರ, welcome to the my channel. ನೀವು ನೋಡ್ತಾ ಇದ್ದೀರಾ ಸುಜಾತ ಕನ್ನಡ ಚಾನಲ್. ಬನ್ನಿ ಸ್ನೇಹಿತರೆ, ರ್ಯಾಂಡಮ್ ಆಗಿ ವಿಡಿಯೋನ ಡೈಲಿ ಲಾಗ್ನ ಮಾಡ್ತಾಯಿದ್ದೀನಿ, ರೆಸಿಪಿ ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಸೀಸನ್ ತೊ ತೊಗರಿಕಾಳು ಇರೋದ್ರಿಂದ ಈಗ ಈ ಸೀಸನ್ ಅಲ್ವಾ, ಈಗ ತೊಗರಿಕಾಳು ಸೀಸನ್ ಈಗ. ಸೊ ಹಂಗಾಗಿ ಹಸಿ ತೊಗರಿಕಾಳು ತಿಂದು ಊಟ ಮಾಡಿ ತುಂಬ ದಿನ ಆಗಿತ್ತು, ತಿಂದು ತುಂಬ ದಿನ ಆಗಿತ್ತು, ಸಾಂಬಾರು ಮಾಡಿ ತುಂಬ ದಿನ ಆಗಿತ್ತು. ಹಂಗಾಗಿ ಹಸಿ ತೊಗರಿಕಾಳು ಹಾಕಿ ಮತ್ತು ಕಡಲೆಕಾಳು ಹಾಕಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಬನ್ನಿ ಹೇಗಾಗ ಹೇಗಾಗುತ್ತೆ ಸಾಂಬಾರು ನೋಡುವ ಬನ್ನಿ. ಇಲ್ಲಿ ನಾನು ಆಲ್ರೆಡಿ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಮೂಲಂಗಿ, ಕ್ಯಾರೆಟ್ ಮತ್ತು ತೊಗರಿಕಾಯಿ ಮತ್ತು ಕಡಲೆಕಾಳು ನೆನೆಸಿರಲಿಲ್ಲ, ಹಂಗಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬೇಯಿಸ್ ವಿಷಲ್ ಹಾಕ್ಸ್ಕೊತಾ ಇದ್ದೀನಿ. ಹಾಗೆ ಇಷ್ಟು ತರಕಾರಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ತೊಗರಿಬೇಳೆನೂ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಮಸಾಲೆ ಖಾರಕ್ಕೆ ನಾನು ಕಾಯಿ, ಟೊಮೊಟೊ, ಈರುಳ್ಳಿ, ಖಾರದ ಪುಡಿ ಮತ್ತು ಚಕ್ಕೆ, ಕೊತ್ತಂಬರಿ ಸೊಪ್ಪು ಎಷ್ಟೆಲ್ಲ ಈಗ ತೋರಿಸ್ತಾ ಇದ್ದೀನಿ ಅಷ್ಟೆಲ್ಲ ತೋರಿಸಿದ್ನಲ್ಲ ಅಷ್ಟೆಲ್ಲ ಮಸಾಲೆ ಹಾಕಿ ಗ್ರೈಂಡ್ ಮಾಡ್ಕೋತೀನಿ ಬನ್ನಿ. ಇಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ತುಂಬ ಸಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ಸಾಂಬಾರು ಟೇಸ್ಟ್ ಬರುತ್ತೆ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ನೆಕ್ಸ್ಟ್ ಇಲ್ಲಿ ನಾನು ಗ್ಯಾಸ್ ಹಚ್ಕೊಂಡು ಒಂದು ಕುಕ್ಕರ್ ಇಟ್ಕೊಬಿಟ್ಟು, ಸ್ವಲ್ಪ ದೊಡ್ಡ ಕುಕ್ಕರ್ ಬೇರೆ ಇತ್ತು, ಇನ್ನು ಚಿಕ್ಕ ವಾಶ್ ಮಾಡಿರಲಿಲ್ಲ, ಹಂಗಾಗಿ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಎಣ್ಣೆ ಹಾಕೋತಾ ಇಲ್ಲ. ಇಲ್ಲಿ ಒಗ್ಗರಣೆ ಕರ್ಬೇವಿನ ಸೊಪ್ಪು, ಟೊಮೊಟೊ ಮತ್ತು ಈರುಳ್ಳಿ, ಸಾಸಿವೆ ಇಷ್ಟನ್ನೆಲ್ಲ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಹಾಕಿದ್ದೀನಲ್ಲ,
ಪಾತ್ರೆ ಕಾದಿದೆ, ಎಣ್ಣೆನೂ ಕಾದಿದೆ.
ಸಾ ಕರಿಬೇವು ಹಾಕ್ತೀನಿ. ನೆಕ್ಸ್ಟು ಸಾಸಿವೆ, ಟೊಮೊಟೊ ಇಷ್ಟೆಲ್ಲ ಹಾಕಿ ಹಸಿ ಸ್ಮೆಲ್ ಹೋಗೋ ಹಂಗೆ, ಟೊಮೊಟೊ ಈರುಳ್ಳಿದು ಹಸಿ ಸ್ಮೆಲ್ ಹೋಗೋ ಥರ ಹೋಗೋವರೆಗೂ ಫ್ರೈ ಮಾಡ್ಕೋತೀನಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಸಿ ಸ್ಮೆಲ್ ಹೋದ ತಕ್ಷಣ ತರಕಾರಿ ಎಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಿದ್ದು. ಇದೇನು ಕೆಲವ್ರು ಹಾಕ್ತಾರೆ ಟೊಮೊಟೊ, ಕೆಲವ್ರು ಹಾಕಲ್ಲ. ನಾನು ತರಕಾರಿ ಸಾಂಬಾರಿಗೆ ಆ್ಯಕ್ಚುಲಿ ಟೊಮೊಟೊ ಹಾಕ್ತೀನಿ. ಎಲ್ಲರೂ ತರಕಾರಿ ಸಾಂಬಾರು ಒಂದೊಂದು ರೀತಿಯಲ್ಲಿ, ಒಂದೊಂದು ವಿಧ ವಿಧವಾದ ರೀತಿಯಲ್ಲಿ ಮಾಡ್ತಾರೆ. ನಾನು ಮಾಡೋ ಥರ ನಾನು ರೆಸಿಪಿ ಲಾಗಂತೆ ಮಾಡ್ತಾಯಿದ್ದೀನಿ ಸಾಂಬಾರಿನ.
ಇನ್ನೂ ಚೆನ್ನಾಗಿ ಮಾಡೋ ಯಾರಾದರೂ ನನ್ನ ವೀಡಿಯೋ ನೋಡ್ತಿದ್ರೆ ಏನು ಅನ್ಕೋಬೇಡಿ.
ಬಟ್ ನಾನು ಮಾಡೋ ಸ್ಟೈಲಲ್ಲಿ, ನಾನು ಮಾಡೋ ಶೈಲಿಯಲ್ಲಿ ನನ್ನ ರೆಸಿಪಿ ಸಾಂಬಾರು ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ರೆಸಿಪಿ ಲಾಗ್ನ ಇವತ್ತು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಆಲ್ಮೋಸ್ಟು ನನ್ನ
ಗೊತ್ತಿರೋರು ಕೆಲವರು ವೀಡಿಯೋಸ್ ನೋಡ್ತಾರೆ, ಅವರು ಚೆನ್ನಾಗಿ ಸಾಂಬಾರು ಮಾಡ್ತಾರೆ ಅನ್ಕೋತೀನಿ. ಏನು ಅನ್ಕೋಬೇಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ತರಕಾರಿ ಎಲ್ಲ ಹಾಕಿಬಿಟ್ಟು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ತರಕಾರಿ ಎಲ್ಲ ಸ್ವಲ್ಪ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಬೇಯಿಸಿಟ್ಕೊಂಡಿದ್ದೆ ಕಡಲೆಕಾಳು. ನೆನೆಸಿರಲಿಲ್ಲ, ನಾನು ಮರೆತುಬಿಟ್ಟಿದ್ದೆ. ಹಂಗಾಗಿ ಒಂದು ಐದಾರು ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಇದು ಇನ್ನೊಂದು ಟಿಪ್ಸ್ ಏನಂದರೆ, ನಾವು ಕಡಲೆಕಾಳು, ಬಟಾಣಿ ಕಾಳು, ಕಡಲೆಕಾಳು ಎಲ್ಲ ನೆನೆಸಿರಲ್ಲ ಅಂದರೆ ನಮಗೆ ದಿಢೀರಂತ ಏನಾದರೂ ಮಾಡ್ತೀವಿ ಆ ಕಾಳುಗಳನ್ನ ಬಳಸಿ ಅಂದರೆ ಫಸ್ಟಿಗೆ ಒಂದು ಸ್ವಲ್ಪ ನೀರು ಕಾಳು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು, ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ವಿಷಲ್ ಹಾಕ್ಸ್ಕೊಂಡ್ರೆ ಮೆತ್ತಗೆ ಬೆಂದ್ಕೊಂಡಿರ್ತವೆ ಮತ್ತು ಅದು ನಾವು ಯೂಸ್ ಮಾಡ್ಕೋಬೋದು. ನಾನು ನೆನೆಸಿರಲಿಲ್ಲ, ಹಂಗಾಗಿ ವಿಷಲ್ ಹಾಕ್ಸ್ಕೊಂಡು ಚಿಕ್ಕ ಕುಕ್ಕರಲ್ಲಿ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ನೀರು ಹಾಕಿ ವಿಷಲ್ ಹೊಡೆಸ್ಕೊಬಿಟ್ಟು ಇವಾಗ ಅದನ್ನು ತರಕಾರಿ ಜೊತೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ. ಅದರಲ್ಲಿ ಇವಾಗ ಏನಂದರೆ ಸೀಸನ್, ಯಾವ ಸೀಸನಲ್ಲಿ ಏನೇನು ತರಕಾರಿ ಸಿಗುತ್ತೋ, ಏನೇನು ಕಾಳುಗಳು ಸಿಗುತ್ತೆ, ನಾವು ಅದನ್ನ ಬಳಸ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ರೆ ಅದೇ ಬೆಟರ್, ಹೆಲ್ತಿಗೆ ಕೂಡ ಒಳ್ಳೆಯದು ಅಂತ ಹೇಳ್ತಾ. ತೊಗರಿ ಕಾಳಿಗೆ ಸೀಸನ್ ಅಲ್ವ, ತುಂಬ ದಿನ ಆಗಿತ್ತು ನಾನು ತೊಗೊಂಡು ಬಂದು ಸಾಂಬಾರು ಮಾಡೇ ಇರಲಿಲ್ಲ. ಸ್ವಲ್ಪ ಇತ್ತಲ್ವ, ಹಂಗಾಗಿ ದಿಢೀರಂತ ಸಾಂಬಾರು ಮಾಡಬೇಕು ಅನ್ನಿಸ್ತು. ಸಾಂಬಾರು ಮಾಡಬೇಕಿತ್ತು, ಟೈಮ್ ಆಗಿತ್ತು. ಫ್ರಿಜ್ ಓಪನ್ ಮಾಡಿದ ತಕ್ಷಣ ತೊಗರಿ ಕಾಳು ಕಾಣಿಸ್ತು. ಸ್ವಲ್ಪ ಯಾವ ಎಷ್ಟು ತರಕಾರಿ ಇತ್ತು ಇಷ್ಟು ರೀ ಸದ್ಯಕ್ಕೆ ಇದ್ದಿದ್ದು ನನ್ನ ಹತ್ರ ಎಷ್ಟು ತರಕಾರಿ ಇತ್ತು ಇಷ್ಟು ತರಕಾರಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ರ್ಯಾಂಡಮಾಗಿ ರೆಕಾರ್ಡ್ ಮಾಡಿ ಲಾಗ್ ಮಾಡಿ ಅದನ್ನೇ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈಗಾಗಿತ್ತು ಸಾಂಬಾರು. ಈಗ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕೋತಾ ಇದ್ದೀನಿ, ಒಂದು ಚುಟುಕಿಯಷ್ಟು, ಒಂದು ಸ್ಪೂನಷ್ಟು ಗರಂ ಮಸಾಲೆ ಸ್ವಲ್ಪ ಹಾಕೋಬಿಟ್ಟು ನೀಟಾಗಿ ಅದನ್ನು ಫ್ರೈ ಮಾಡಿ ಚೆನ್ನಾಗಿ ಮಸಾಲೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿಬಿಟ್ಟು ಮಸಾಲೆ ಎಲ್ಲ ತರಕಾರಿಗೆಲ್ಲ ಹಿಡಿಯೋಷ್ಟು ಫ್ರೈ ಮಾಡಿ, ಮತ್ತು ನನಗೆ ಎರಡು ಟೈಮ್ ಸಾಂಬಾರು ಸಾಕಿತ್ತು ಮಧ್ಯಾಹ್ನ ನೈಟಿಗೆ, ಅಷ್ಟು ನೀರು ಹಾಕಿ ಕುದಿಯೋವರೆಗೂ ಬಿಟ್ಬಿಟ್ಟು ಚೆನ್ನಾಗಿ ಕುದಿ ಬರುತ್ತಲ್ಲ ಆವಾಗ ಮುಚ್ಚಳ, ಕುಕ್ಕರ್ದು ಮುಚ್ಚಳ ಹಾಕ್ಬಿಟ್ಟು ಒಂದು ಐದಾರು ವಿಷಲ್ ಹೊಡೆಸ್ಕೊಂಡಿದ್ದೀನಿ. ಸಾಂಬಾರು ರೆಡಿ ಆಗುತ್ತೆ, ಸರ್ವ್ ಮಾಡೋದು ಅಷ್ಟೇ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಐದಾರು ವಿಷಲ್ ಆದಮೇಲೆ ಓಪನ್ ಮಾಡಿದ್ದೀನಿ ನೋಡಿ, ಈಗಾಗಿದೆ ಸಾಂಬಾರು.
ಸೂಪರ್ ಡೂಪರ್ ಆಗಿ ಸಾಂಬಾರಾಗಿದೆ.
ಸ್ವಲ್ಪ ಬೆಳಗ್ಗೆ ಪುಳಿಯೋಗರೆಗೆ ಅಂತ ರೈಸ್ ಇಟ್ಟಿದ್ದೆ, ಅದೇ ರೈಸ್ಗೆ ಇವಾಗ ಮಧ್ಯಾಹ್ನ ಲಂಚ್ ಅವರಲ್ಲಿ ನೀನು ಸುಮ್ಮನೆ ರೈಸ್ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದೇ ರೈಸ್ಗೆ ನಾನು ಸಾಂಬಾರು ಹಾಕೊಂಡು ಟೇಸ್ಟ್ ನೋಡ್ತಾ ಇದ್ದೀನಿ. ಸಖತ್ತಾಗಿತ್ತು ಸಾಂಬಾರು. ಹಸಿ ತೊಗರಿಕಾಳು, ಕಡಲೆಕಾಳು, ಆಲೂಗೆಡ್ಡೆ, ಕ್ಯಾರೆಟ್, ಮೂಲಂಗಿ ಇದನ್ನೆಲ್ಲ ಹಾಕಿ ಸಾಂಬಾರು ಮಾಡಿದೆ. ಸೂಪರ್ ಡೂಪರಾಗಿ ಬಂದಿದೆ. ಯಾರೆಲ್ಲ ನೋಡ್ತಾ ಇದ್ದೀರಾ ನೀವು ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ನೆಕ್ಸ್ಟ್ ಇದೇ ಥರ ಒಳ್ಳೆ ರೆಸಿಪಿಯಾಗಲಿ ಒಳ್ಳೆ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ನೋಡ್ತಾ ಇರಿ. ಯಾರೆಲ್ಲ ಇಷ್ಟೊತ್ತು ಈ ವಿಡಿಯೋನ ನೋಡಿದ್ರಿ ನಿಮಗೆ thank you ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.